ಓಂ ಗುರುಬ್ರಹ್ಮ ಗುರುರ್ವಿಷ್ಣುರ್ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Welcome everyone to the astrology prediction. ಇಂದಿನ ದಿವಸ ವೃಷಭ ಲಗ್ನ ವೃಷಭ ರಾಶಿಯವರ ಆಗಸ್ಟ್ ತಿಂಗಳ ಫಲಾಫಲಗಳನ್ನು ನೋಡೋಣ. ವೃಷಭ ಲಗ್ನ ವೃಷಭ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಅಂದರೆ ಕುಟುಂಬ ಸ್ಥಾನದಲ್ಲಿ ಶುಕ್ರನು ಸ್ಥಿತನಾಗಿದ್ದಾನೆ. ಶುಕ್ರನಿಂದ ಏನು ಫಲಗಳನ್ನು ಸಿಗುತ್ತದೆ ಎಂದು ನೋಡೋಣ. ಅವನು ಕುಟುಂಬ ಸಂತಾನ ಸುಖವನ್ನು ಕೊಡುತ್ತಾನೆ, ಅರ್ಥಲಾಭವನ್ನು ಕೊಡುತ್ತಾನೆ. ರಾಜರಿಂದ ಅಥವಾ ಹಿರಿಯರಿಂದ ಅನುಕೂಲಗಳು ಆಗುತ್ತವೆ. ಧಾನ್ಯ ಸಂಚಯ ಅಂದರೆ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿಯನ್ನು ಕೊಡುತ್ತಾನೆ ಎಂದು ಅರ್ಥ. ಇನ್ನು ಎರಡನೇ ಮನೆಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಗುರುವಿನ ಫಲಗಳನ್ನು ನೋಡೋಣ. ಗುರುವು ಅರ್ಥಲಾಭವನ್ನು ಕೊಡುತ್ತಾನೆ. ಮನೆ, ವಸ್ತ್ರ, ಹಾಸಿಗೆ, ಮಂಚ ಇವುಗಳು ಅನುಕೂಲಗಳು ಆಗುತ್ತವೆ. ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅಂತ ಹೆಂಡತಿಯಲ್ಲಿ ಪ್ರೀತಿ ಜಾಸ್ತಿಯಾಗುತ್ತದೆ. ವೃಷಭ ಲಗ್ನ ವೃಷಭ ರಾಶಿಯ ಕುಟುಂಬದವರ ಅನುಕೂಲಗಳು ಹೆಚ್ಚಾಗುತ್ತದೆ ಎಂದು ಹೇಳಬಹುದು. ಹಾಗೆ ಮೂರನೇ ಮನೆಯಲ್ಲಿ ಬುಧನು ಸ್ಥಿತನಾಗಿದ್ದಾನೆ. ಬುಧನು ಮೂರನೇ ಮನೆಯ ಫಲಗಳನ್ನು ನೋಡೋಣ. ಮಿತ್ರ ಜನಗಳಿಂದ ಅನುಕೂಲವಾಗುತ್ತದೆ, ರಾಜ ಭಯವಿರುತ್ತದೆ, ಶತ್ರು ಭಯವಿರುತ್ತದೆ. ಒಂಥರ ಗಲಿಬಿಲಿ ಆಗ್ತಾರೆ ಅವರು. ಗಲಿಬಿಲಿಯಿಂದ ಅಡ್ಡಾದಿಡ್ಡಿ ಓಡಾಡುವುದು, ಮನಸ್ಸು ಚಂಚಲವಾಗುವುದು. ಈ ಒಂದು ಇವಾಗ ಯೋಚನೆ ಮಾಡಿದ್ದು ಇನ್ನು ಒಂದು ಗಂಟೆಯ ನಂತರ ಬೇರೆ ಯೋಚನೆ ಮಾಡೋದು, ಈ ಥರ ಗಡಿಬಿಡಿಯಾಗಿ ಓಡಾಡುವ ಮನಸ್ಸು ಆಗುತ್ತದೆ. ತನ್ನ ಮನೆಯ ಕೆಲಸಗಳನ್ನು ಬಿಟ್ಟು ಅನ್ಯರ ಕೆಲಸಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸುತ್ತಾನೆ ಮತ್ತು ಅದರಲ್ಲಿ ತಿರುಗಾಟ ಮಾಡುತ್ತಾನೆ ಎಂದು ಹೇಳುತ್ತದೆ. ಹಾಗೆ ಮೂರನೇ ಮನೆಯಲ್ಲಿ ರವಿಯು ಹದಿಮೂರು ದಿವಸಗಳ ಕಾಲ ಇರುತ್ತಾನೆ. ರವಿಯು ಸ್ಥಾನಪ್ರಾಪ್ತಿಯನ್ನು ಕೊಡುತ್ತಾನೆ, ಗೃಹ ಧನಲಾಭವನ್ನು ಕೊಡುತ್ತಾನೆ, ಸಂತೋಷ ಅಲಂಕಾರಾದಿಗಳನ್ನು ಒದಗಿಸುತ್ತಾನೆ ಎಂದು ಹೇಳಬೇಕು.
ಹಾಗೆ ಹದಿನೇಳು ಎಂಟು ಇಪ್ಪತ್ತೈದರ ನಂತರ ರವಿಯು ಸಿಂಹರಾಶಿಗೆ ಬರುತ್ತಾನೆ. ತನ್ನ ರಾಶಿಯಾದ ಸಿಂಹರಾಶಿಗೆ ಬಂದು ರೋಗವನ್ನು ಕೊಡುತ್ತಾನೆ. ವಿಘ್ನಗಳನ್ನು, ಯಾವುದೇ ಕೆಲಸಗಳಲ್ಲಿ ಕೆಲಸ ಮಾಡಬೇಕಾದರೆ ವಿಘ್ನಗಳನ್ನು ಕೊಡುತ್ತಾನೆ. ಸುಖ ಭೋಗಗಳನ್ನು ಕೊಡುತ್ತಾನೆ. ಕಾಡು ಬೆಟ್ಟಗಳಲ್ಲಿ ಅಲೆಯುವ ಆಸೆ ಬರಬಹುದು ಅಥವಾ ಅಂತಹ ಜಾಗದಲ್ಲಿ ವಾಸ ಮಾಡಬೇಕು ಎನ್ನುವ ಪರಿಸ್ಥಿತಿಯು ಬರಬಹುದು. ಇದು ರವಿಯ ಫಲಗಳು. ಹಾಗೆ ಕುಜನ ಫಲಗಳು. ಕುಜನು ಐದನೇ ಮನೆಯಲ್ಲಿ ಸ್ಥಿತನಾಗಿದ್ದಾಗ ಶತ್ರು ಪೀಡೆಯಾಗುತ್ತದೆ, ರೋಗ ಭಯವಿರುತ್ತದೆ, ಪುತ್ರ ಶೋಕ, ಇವರಿಗೆ ಕೋಪ ಜಾಸ್ತಿ ಇರುತ್ತೆ. ಮಕ್ಕಳಿಂದ ಏನಾದರೂ ಸಂಕಟ ಬರಬಹುದು. ಮಕ್ಕಳು ಎಲ್ಲಾದರೂ ಬಿದ್ದು ಗಾಯ ಮಾಡಿಕೊಳ್ಳುವುದು ಅಥವಾ ಅವರಿಗೆ ರೋಗ ಬಂದು ಆಸ್ಪತ್ರೆ ವಾಸ ಮಾಡುವುದು, ಈ ಥರ ಮಕ್ಕಳಿಂದ ನಿಮಗೆ ದುಃಖ ಅಂತ ಹೇಳಬೇಕು ಆಗುತ್ತದೆ. ಮಕ್ಕಳಿಂದ ದುಃಖ ಆಗುತ್ತದೆ. ಹಾಗೆ ರಾಹುವು ಹತ್ತನೇ ಮನೆಯಲ್ಲಿ ಸಂಚರಿಸುವಾಗ ಲಾಭವನ್ನು ಕೊಡುತ್ತಾನೆ. ರಾಹುವಿನಿಂದ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಲಾಭವಾಗುತ್ತದೆ. ಹನ್ನೊಂದನೇ ಮನೆಯಲ್ಲಿ ಶನಿಯು ಇರುತ್ತಾನೆ. ಶನಿಯು ಹನ್ನೊಂದನೇ ಮನೆಯ ಫಲಗಳು ಸೌಖ್ಯ, ಅಂದರೆ ನಮಗೆ ಜೀವನಕ್ಕೆ ಬೇಕಾದ ಅನುಕೂಲಗಳು ಒದಗುತ್ತವೆ. ಅದಕ್ಕಾಗಿ ಧನಾಗಮವಾಗುತ್ತದೆ. ಅಂದರೆ ದುಡ್ಡಿಗೆ ಇವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವುದೇ ಕೊರತೆಯು ಉಂಟಾಗುವುದಿಲ್ಲ. ಶನಿಯು ಎರಡೂವರೆ ವರ್ಷಗಳ ಕಾಲ ಹನ್ನೊಂದನೇ ಮನೆಯಲ್ಲೇ ಇರುವುದರಿಂದ ಯಾವ ದುಡ್ಡಿಗೆ ಯಾವುದೇ ಆತಂಕ ಪಡಬೇಕಾಗಿಲ್ಲ. ಹಣವು ಇವರಿಗೆ ಬರುತ್ತದೆ. ಇವರು ಕಷ್ಟಪಟ್ಟದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಣ ಬರುತ್ತೆ ಅಂತ ಹೇಳುತ್ತೇನೆ. ಇನ್ನು ಚಂದ್ರನು ಒಂದು ತಿಂಗಳಲ್ಲಿ ಹನ್ನೆರಡು ರಾಶಿಗಳಲ್ಲೂ ಚಲನೆ ಮಾಡುವುದರಿಂದ ಚಂದ್ರನು ಐದು, ಒಂಬತ್ತು, ಹನ್ನೊಂದನೇ ಸ್ಥಾನಗಳಲ್ಲಿ ಸಂಚರಿಸುವಾಗ ಚ ಚಂದ್ರನಿಂದ ಶುಭ ಫಲಗಳನ್ನು ಕಾಣಬಹುದು. ಇನ್ನು ಉಳಿದ ರಾಶಿಗಳಲ್ಲಿ ಚಂದ್ರನು ಸಂಚರಿಸುವಾಗ ಮಿಶ್ರ ಫಲಗಳನ್ನು ಕೊಡುತ್ತಾನೆ. ಶನಿ ಮತ್ತು ರಾಹುವಿನ ಯುತಿ ಚಂದ್ರನಿಗೆ ಬಂದಾಗ ಮನಸ್ಸಿನಲ್ಲಿ ಮನಸ್ಸಂಕಟವಾಗುತ್ತದೆ. ಯಾವುದೇ ಒಂದು ಕಿರಿಕಿರಿ ಆಗ್ಬೋದು ಅಥವಾ ನಿಮ್ಮ ಮನಸ್ಸಿಗೆ ನೀವೇ ಬೇಜಾರು ಮಾಡಿಕೊಳ್ಳುವುದು, ಈ ಥರ ಮನಸ್ಸಿಗೆ ಸಂಕಟವಾಗುವಂತಹ ಪರಿಸ್ಥಿತಿ ಬರುತ್ತದೆ. ವಂದನೆಗಳು.